ಏನು ಬೇಕು? ಏನು ಬೇಕು? ಪೌರ ಕಾರ್ಮಿಕರ ಹೋರಾಟಕ್ಕೆ.
ನಾವು ಈ ದಿನ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ hassan ಜಿಲ್ಲೆ ಇವರ ವತಿಯಿಂದ ನಾವು ಈ ದಿನ ಪೌರ ಕಾರ್ಮಿಕರ ಹಲವಾರು ಬೇಡಿಕೆಗಳನ್ನ ಮುಂದಿಟ್ಟು ಇವತ್ತು ಜಿಲ್ಲಾಡಳಿತದ ಗಮನವನ್ನು ಸೆಳೆಯೋದಕ್ಕೋಸ್ಕರ ಒಂದು ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀವಿ. ವಿಷಯ ಏನಂತ ಹೇಳಿದ್ರೆ, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪೌರ ಕಾರ್ಮಿಕರಿಗೆ ಮನೆಗಳನ್ನ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈಗ ಮೊದಲನೇ ಹಂತದಲ್ಲಿ ಆರು ವರ್ಷಗಳ ಹಿಂದೆ ಏನು ಶಂಕುಸ್ಥಾಪನೆ ಮಾಡಿ ಏನು ಮನೆಗಳನ್ನ ನಿರ್ಮಾಣ ಮಾಡಿದರೆ ಈವರೆಗೂ ಕೂಡ ಅದು ಪೂರ್ಣಗೊಂಡಿಲ್ಲ. ಕೇವಲ ನಲವತ್ತೆರಡು ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಇನ್ನುಳಿದ ಎಲ್ಲಾ ಪೌರ ಕಾರ್ಮಿಕರಿಗೂ ಕೂಡ ಎರಡನೇ ಹಂತದಲ್ಲಿ ಅವರಿಗೆ ಮನೆನ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳಿ ಈ ದಿನ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ನಾವು ಈ ಒಂದು ಧರಣಿ ಸತ್ಯಾಗ್ರಹನ ಮಾಡ್ತಾ ಇದ್ದೀವಿ. ಜಿಲ್ಲಾಡಳಿತ ಆದಷ್ಟು ಬೇಗ ಈ ಒಂದು ಪೌರ ಕಾರ್ಮಿಕರ ಬೇಡಿಕೆಗಳನ್ನ ಈಡೇರಿಸಬೇಕು. ಇವ್ರ ಬೇಡಿಕೆಗಳನ್ನ ಕನಿಷ್ಠ ಹತ್ತು ದಿವಸದೊಳಗಡೆ ಈಡೇರಿಸಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ಪೌರ ಕಾರ್ಮಿಕರೊಟ್ಟಿಗೆ ಸೇರಿ hassan ನಗರವನ್ನ ಏನು ಸ್ವಚ್ಛತೆಯನ್ನ ಮಾಡಿ ಸುಂದರಗೊಳಿಸ್ತಾ ಇದ್ದಾರೆ, ಆ ಸ್ವಚ್ಛತಾ ಕಾರ್ಯವನ್ನ ಸ್ಥಗಿತಗೊಳಿಸೋದ್ರ ಮುಖಾಂತರ ನಾವು ಮುಂದೆ ಪ್ರತಿಭಟನೆ ಮಾಡ್ಬೇಕಾಗುತ್ತೆ ಅಂತ ಈ ಮೂಲಕ ನಾನು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತಾ ಇದ್ದೀನಿ ಸರ್.